ಹಾಯ್, ನಮಸ್ತೆ. gowdru jyoti vlogsಗೆ ಸ್ವಾಗತ. ನಮ್ಮ ಮನೆಯ ಅಕ್ಷಯ ತೃತೀಯ ಪೂಜೆ ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತಿದ್ದೀನಿ. ಈ ಸಲ ಬಂದಿರೋ ಟೈಮಲ್ಲಿ ವಾರಾಹಿ ಲಕ್ಷ್ಮೀ ಪೂಜೆ ಅಂತ ಬಂದಿರೋದು. ಇದು ನಮ್ಮದು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ನಾವು ಎಲ್ಲವನ್ನು ಮೊದಲನೇ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ವ್ಲಾಗ್ ಶುರು ಮಾಡಿದ್ದು. ಬೆಳಗ್ಗೆನೇ ನಾವು ಸಿಂಪಲ್ಲಾಗಿ ಅಡುಗೆಯನ್ನೆಲ್ಲ ಮುಗಿಸ್ಕೊಂಡು ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಒಳ್ಳೆ ಮುಹೂರ್ತ ಇತ್ತು. ಸೊ ಆ ಟೈಮಲ್ಲಿ ಬೆಳ್ಳಿ ಕಾಯಿನು, ಬೆಳ್ಳಿ ಕಾಲುಂಗುರ ಮತ್ತು ಕಿವಿದು ಓಲೆನ ತೊಗೊಂಡು ಬಂದ್ವಿ. ಕೊನೆಗೆ ಲಕ್ಷ್ಮೀ ಪೂಜೆಗೆ ಕಲ್ಲುಪ್ಪು ಮೇನ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ಸೊ ಕಲ್ಲುಪ್ಪು ಕೂಡ ತೊಗೊಂಡ್ಬಂದ್ವಿ. ಒಂದು ಸಿಂಪಲ್ಲಾಗಿ ತಾಯಿಗೆ ಸೀರೆ, ಬಳೆ, ಹಣ್ಣಿನ ಹಣಗಿ ಮತ್ತು ಕಾಯಿ ಇಟ್ಟು ನಾನು ನನ್ನ ಮಗಳು ಸಿಹಿ ಪೂಜೆ ಮಾಡಿದ್ವಿ. ಪ್ರತಿ ವರ್ಷವೂ ನಾವಿಷ್ಟು ಪೂಜೆ ಮಾಡ್ತಾನೆ ಬಂದಿದ್ದೀವಿ. ಬಟ್ ಇದು ನಮ್ಗೆ ಫೈನಾನ್ಷಿಯಲಿ ಬಹಳ ಚಲೋ ಐತಿ ಅಥವಾ ಬೇರೆ ಲೆವೆಲ್ ಹೋಗಿದ್ದೀವಿ ಅಂತ ಅಲ್ಲ, ಬಟ್ ನಮ್ಗೆ ಪ್ರತಿ ವರ್ಷವೂ ಡಿಫ್ರೆನ್ಸಸ್ ಕಾಣಿಸ್ತಾ ಇದೆ. ಸೊ ಆ ಕಾರಣದಿಂದ ಅಕ್ಷಯ ತೃತೀಯ ಅನ್ನೋದು ನನಗೆ ಬಹಳ ಪರ್ಸ್ನಲಿ ಮ್ಯಾಟ್ರ್ ಆಗುತ್ತೆ. ಏನಂದ್ರೆ ಏನಾದರೂ ತೊಗೋಬೇಕು ಅಂತ ಆಟೋಮೆಟಿಕಲಿ ಮನಸ್ಸಿಗೆ ಬರುತ್ತೆ. ಸೊ ನಾವು ಇಷ್ಟು ಪೂಜೆ ಮುಗಿಸ್ಕೊಂಡು ಉತ್ತರ ಕರ್ನಾಟಕದಾಗ ಏನಂತಂದ್ರೆ ಬಸವನ ಜಯಂತಿ ಅಂದ್ರೆ ಆಕಳು ಎತ್ತು ಪೂಜೆ ಮಾಡೋದು. ಅಲ್ಲಿಂದ ನಾನು ನಮ್ಮ ಮಾವರ ಮನೆದು ಆಕಳ ಎಲ್ಲ ಇತ್ತು, ಸೊ ಅದನ್ನು ನಾನು ಪೂಜೆ ಮಾಡಿಕೊಂಡು ಬಂದೆ. ಇದೊಂದು ಬ್ಲೆಸ್ಸಿಂಗ್ ಥರ ಇದೆ ನನಗೆ. ಲಾಸ್ಟ್ ಟೈಮ್ ನಾವು ಹೋಮ ಕೂಡ ಮಾಡಿಸಿದ್ವಿ. ಆವಾಗ ಪುರೋಹಿತರೊಬ್ಬರು ಹೇಳಿದರು ಕೂಡ, ಈ ಥರದ್ದೆಲ್ಲ ನಾವು ಮಾಡೋದ್ರಿಂದ ಅಂದರೆ ಆಕಳುಗಳಿಗೆ ಊಟ ಮಾಡಿಸೋದು ತಿನ್ನಿಸೋದ್ರಿಂದ ಒಂದು ಶುಕ್ರ ಅನ್ನೋ ಗ್ರಹ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಶುಕ್ರ ಯ ಎಷ್ಟು ಚೆನ್ನಾಗಿರುತ್ತೋ ಮನುಷ್ಯನಿಗೆ ಅಷ್ಟೇ ಸಮೃದ್ಧಿ ಬರುತ್ತೆ ಅಂತ. ನಮಗೆ ಇದು ಆ್ಯಕ್ಚುಲಿ ಗೊತ್ತಿಲ್ಲ, ಬಟ್ ಹೇಳಿದ ಮೇಲಿಂದ ನಾವೇನು ಮಾಡ್ತಾ ಇದ್ದೀವಿ ಅಥವಾ ಮೊದಲಿಂದನೂ ಮಾಡ್ತಾ ಇರೋದ್ರಿಂದ ನಮಗಂತೂ ತುಂಬ ಚೆನ್ನಾಗಾಗಿದೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಫೈನಲಿ ಹೊಲಕ್ಕೆ ಬಂದ್ವಿ, ನಮ್ಮ ಹೊಲಕ್ಕೆ. ಸೊ ಹೊಲದಾಗ ನಾವು ಬೋರ್ ಪೂಜೆ ಮಾಡಬೇಕಿತ್ತು. ಇವಾಗ ಈ ಟೈಮ್ನಾಗ ಬಸವನ ಜಯಂತಿ ಅಂದರೆ ಬೋರ್ನ ಪೂಜೆ ಮಾಡ್ಬೇಕು. ಸ್ವಲ್ಪ ಜನ ಹೇಳ್ತಾರೆ ಭರಮಪ್ಪನಿಟ್ಟು ಪೂಜೆ ಮಾಡೋದು, ಅದನ್ನೆಲ್ಲ ಕರೆಕ್ಟ್. ಮತ್ತು ಕಾರ ಹುಣ್ಣಿಮೆಯಾಗ ಮಾಡ್ತೇವೆ ನಾವು ಅದನ್ನೆಲ್ಲ. ಭೂಮಿ ಪೂಜೆ ಆಗಲಿ, ಅವಾಗೆಲ್ಲ ಚರಗ ಚೆಲ್ಲುವಂಥದ್ದು, ಬೇರೆ ಬೇರೆ ಥರದ್ದು ಪೂಜೆಗಳದಾವು, ಅದನ್ನೆಲ್ಲ ಬೇರೆ ಟೈಮ್ನಾಗ ಮಾಡ್ತೀವಿ. ಈ ಟೈಮ್ನಾಗ ಮೇನಾಗಿ ನಾವು ಬಸವಣ್ಣ, ಎತ್ತು ಮತ್ತು ನಮ್ದು ಏನು ಮಿಷಿನ್ ಏನು ನೀರು ಬಿಡೋದೇನು ಬೋರ್ ಐತಲ್ಲ, ಇದನ್ನು ಪೂಜೆ ಮಾಡೋವಂಥದ್ದು. ನಾ ಇದು ಪೂಜೆ ಮಾಡೋಬೇಕಾದ್ರೆ ಇದನ್ನೆಲ್ಲ ಇಲ್ಲಿ ಮುಗಿಸ್ಕೊಳ್ಳೋ ಅಷ್ಟಿಗೆ ಅಷ್ಟರೊಳಗೆ ನಮ್ದು ಎತ್ತಿಂದು ಪೂಜೆ ಎಲ್ಲ ಆಗಿಬಿಟ್ಟಿತ್ತು. ಅದಕ್ಕೆಲ್ಲ ಎತ್ತಿಗೆ ಬಣ್ಣ ಹಚ್ಚೋಂಥದ್ದು ಅದನ್ನೆಲ್ಲ ನಮ್ಮ ಮಾವನ ಮಕ್ಕಳೆಲ್ಲ ಮಾಡ್ಕೊಂಡಿದ್ರು. ಅದಾದಮೇಲೆ ನಾನು ನಮ್ಮ ಹೊಲ್ದಾಗ ಏನು ನಮ್ಮ ಹೊಲಾನ ಕಾಯುವಂಥ ದೇವಿ ಅದಾಳ, ಅಂದ್ರೆ ಬನ್ನಿ ಬೇವಿನ ಸೊಪ್ಪಿಂದು ಒಂದು ಮರ ಐತಿ. ಸೊ ಅದು ನಮ್ಮ ಹಿರಿಯರೆಲ್ಲ ಪೂಜೆ ಮಾಡ್ಕೊಂಬಂದಾರ. ಸೊ ಅದನ್ನು ನಾವು ಇವಾಗ ಅದು ಪೂಜೆ ಮುಗಿಸಿದ್ವಿ. ಇದು ನಮ್ಮ ಹೊಲಾನ ಎಲ್ಲ ಕಾಯ್ತೈತಿ. ಅಲ್ಲಿಂದ ಫೈನಲಿ ನಾವು ಇದೆಲ್ಲ ವ್ಯೂ ತೊಗೊಂಡ್ವಿ ಹೊಲದ್ದು. ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಹೆಚ್ಚೆಚ್ಚು ವ್ಲಾಗ್ ಮಾಡೋಕ್ಕೊಂದು ಆಶೀರ್ವಾದ ಮಾಡಿರಿ. ಪೂರ್ತಿ ವ್ಲಾಗ್ ನೋಡಿದ್ಕೆ ನಿಮ್ಗೆ ಧನ್ಯವಾದಗಳು. ಮತ್ತಷ್ಟು ಮತ್ತಷ್ಟು ವ್ಲಾಗು ಮುಂದಿನ ಇದರಲ್ಲಿ ನಾನು ಸಿಗ್ತೇನೆ ರೀ.